ನಮಗೆ ಶಿಕ್ಷಣ ಆರೋಗ್ಯನ FREE ಮಾಡಿಕೊಟ್ಬಿಡ್ಲಿ ಸಾಕು. ಮುಖ್ಯವಾಗಿ ನಮಗೆ ಬೇಕಾಗಿರೋದು ಆರೋಗ್ಯ ಮತ್ತು ಶಿಕ್ಷಣ.
ಅಲ್ವಾ?
ಇವೆರಡೂ ನಮಗೆ ನಮ್ಮ ಭಾರತದಲ್ಲಿ ಚೆನ್ನಾಗಿ ನಿರ್ವಹಿಸ್ಬಿಟ್ರೆ ಯಾವ ಗ್ಯಾರಂಟಿನೂ ಬೇಡ, ಯಾವ ಇದು ಬೇಡ.
ನಮ್ಮ ಅಮ್ಮಂಗೆ ಆಗಿದ್ದು ಸರ್, BPL card ತಗೊಂಡು ಹೋಗಿದ್ವು. ಹೋಗಿದ್ರು ಅವ್ರು ನೋಡಲಿಲ್ಲ ಸರ್, ನೋಡಲಿಲ್ಲ. ಮನೆಗೆ ತೊಗೊಂಡು ವಾಪಸ್ ಬಂದ್ವಿ. ಅವರು ಬರೀ BPL card ಅಂತಾರೆ ಸರ್, ಅಲ್ಲಿ ಒಂಚೂರು ನೋಡಲ್ಲ ಸರ್. ಪ್ರೈವೇಟಲ್ಲಿ ಕರ್ಕೊಂಡೋಗಿ ಪ್ರೈವೇಟಲ್ಲಿ ನೋಡಿಸಿ ಇದು ಮಾಡಿದ್ವಿ ಸರ್. ಆದರೂ ಉಳಿಲಿಲ್ಲ ನಮ್ಮಮ್ಮ. ತಕ್ಷಣ ಕರ್ಕೊಂಡು ಹೋಗಿದ್ವಿ ಸರ್. ಅವ್ರು ನೋಡಿದರೆ ನಮ್ಮಮ್ಮ ಉಳಿತಾಯಿದ್ರು,
ಅದೇ ಪ್ರೈವೇಟ್ ಹಾಸ್ಪಿಟಲ್ ಹೋಗಿದೆ, ನೋಡ್ಬಿಡ್ತಾ ಇದ್ರು, ಉಳಿತಾ ಇದ್ರು ಅಲ್ವಾ?
ನೋಡಿದ್ರು ಉಳಿತಾಯಿದ್ರು ಸರ್. ಹೌದು.
ಇದು ಫಸ್ಟ್ ಈ ಥರದ ಬದಲಾವಣೆ ಆಗಬೇಕು. ಗ್ಯಾರಂಟಿ ಕೊಟ್ಟು ಭಿಕ್ಷುಕರ ಥರ ಮಾಡಬಾರ್ದು.
BPL card ಇದ್ದವ್ರಿಗೆ ಸರ್ ಸೌಲಭ್ಯ ಕೊಡಕ್ಕೆ ಹೇಳಿ. ಹಂಗೆ ನಮ್ಮ ಅಣ್ಣನಿಗೂ ಆಗಿದೆ ಸರ್. ಎಲ್ಲ ಸುತ್ತಿದ್ವಿ, ಎಲ್ಲೂ ಆಗಲಿಲ್ಲ. ಆಮೇಲೆ ಪ್ರೈವೇಟಲ್ಲಿ ಕರ್ಕೊಂಡೋಗಿ ತೋರಿಸಿದ್ರೆ ಹುಷಾರಾದ್ರು ಸರ್. ಅಲ್ಲಿ ಆಂಬುಲೆನ್ಸಲ್ಲಿ ಮಾಡಿದ್ವಿ, ಆಂಬುಲೆನ್ಸಲ್ಲಿ ಸುತ್ತಿದ್ವಿ ಸರ್, ಎಲ್ಲೂ ತಗೊಳಲ್ಲ.
ಸರ್, ಆದ್ರು ಬೇರೆ ಕಡೆ ಸಾಲ ಮಾಡೇ ಮಾಡಿದ್ರು ಪಾಪ, ಕೈಯಲ್ಲಿ ದುಡ್ಡಿಲ್ಲ. ಬಡವ್ರುಗಳು ಏನ್ ಮಾಡ್ಬೇಕಾಗುತ್ತೆ ಸರ್ ಅವಾಗ?
BPL card ಮುಟ್ಟೋದೇ ಇಲ್ಲ ಅಂತಾರೆ ಸರ್. ಸುಮ್ಮನೆ ಟಿವಿಲಿ ಅಡ್ವರ್ಟೈಸ್ ಕೊಡ್ತಾರೆ, BPL card BPL card ಅಂತಾರೆ ಸರ್.
BPL ಇದು ತಗೊಳ್ಳಿ ಮತ್ತೆ ಯಶಸ್ವಿನಿ ಕಾರ್ಡು ಅದು ಇದು ತೋರಿಸ್ತಾರೆ.
ಆದರೆ ಒಂಚೂರು ನೋಡಲ್ಲ ಸರ್. ಯಶಸ್ವಿನಿ ಕಾರ್ಡ್ ಇದೆ, ಆರೋಗ್ಯ ಕಾರ್ಡ್ ಇದೆ, ಯಾವುದು ಪ್ರಯೋಜನ ಆಗಲಿಲ್ಲ ಸರ್. ನಮ್ಮ ಅಮ್ಮಂಗೂ ಆಗಲಿಲ್ಲ, ನಮ್ಮ ಅಣ್ಣಂಗೂ ಆಗಲಿಲ್ಲ. ನಮ್ಮ ಅಣ್ಣನಿಗೆ ಪ್ರೈವೇಟಲ್ಲಿ ತೋರಿಸಿ ಈಗ ಬದುಕಿದಾರೆ. 5 ಲಕ್ಷ ಖರ್ಚು ಮಾಡಿ ತೋರಿಸಿದೀವಿ ಸರ್, ಸಾಲ ಮಾಡಿ ತೋರಿಸಿದೀವಿ, ಈಗ ಬದುಕಿದ್ದಾರೆ. ನಾನು ಆಂಬುಲೆನ್ಸಲ್ಲಿ 3 ಜಾಗ ಸುತ್ತಿಸಿದ್ದೀನಿ ಸರ್. ಕರ್ಕೊಂಡೋಗಿ ನಮ್ಮ ಅಣ್ಣನ ತಿರ್ಗಾ ಮತ್ತೆ ಪ್ರೈವೇಟಲ್ಲೇ ಕರ್ಕೊಂಡು ಬಂದು ಹಾಕಿದ್ವಿ.
ಆಯುಷ್ಮಾನ್ ಭಾರತ್ ಅಂತ ಇದೆ ಸರ್. ಆಯುಷ್ಮಾನ್ ಭಾರತ್ ಗೌರ್ಮೆಂಟ್ ಆಸ್ಪತ್ರೆಗೆ ಹೋಗ್ಬೇಕು. ಆದರೆ ಅಲ್ಲಿ ಸರಿಯಾಗಿ ನಮಗೆ ಇದು ಸೌಲಭ್ಯಗಳು ಸಿಗದೇ ಇರೋದ್ರಿಂದ ಅಕ್ಕಪಕ್ಕ ಏನಿದೆ ಅದ್ರ ಬಗ್ಗೆ ಕೊಟ್ಟರೆ ನಾವು ಅಲ್ಲಿ ಆಯುಷ್ಮಾನ್ ಕಾರ್ಡ್ ಉಪಯೋಗಂಗೆ ಒಂದು ಮಾಡಿಕೊಟ್ರೆ ತುಂಬ ಅನುಕೂಲ ಅಂತ ಕೇಳ್ಕೊತೀವಿ ಸರ್.
ಪ್ರೈವೇಟ್ ಹಾಸ್ಪಿಟ್ಲ್ಗೆ ಹೋದ್ರು ಕೂಡ ಆ ದುಡ್ಡನ್ನ ವಾಪಸ್ ತಗೊಳ್ಳೋ ಥರನಾದ್ರು ಮಾಡಿ ಹೆಂಗಾದ್ರು ಅಲ್ವಾ?
ಅದು ಮಾಡಿ ಆ ಥರ ಮಾಡಿದ್ರೆ ನಮ್ಗೇನೋ ಒಂದು ಅನುಕೂಲ ಆಗುತ್ತೆ.
ಈಗ ಆಯುಷ್ಮಾನ್ ಕಾರ್ಡ್ ಕೊಟ್ಬಿಟ್ಟಿದ್ದಾರೆ, ಸರ್ಕಾರಿ ಹಾಸ್ಪಿಟ್ಲ್ಗಳೇ ಸರಿಯಾದ ಸವಲತ್ತುಗಳೇ ಇರಲ್ಲ, ಕೇರ್ಲೆಸ್ಸು.
ಹಾಂ, ಕೇಳ ನಾವು ಹೇಳ್ತಾ ಇರೋದು
ತೊಗೊಂಡು ಏನು ಮಾಡೋದು ಅಂತ ನೀವು ಹೇಳ್ತೀರಿ. ಅದನ್ನೇ ಪ್ರೈವೇಟ್ಗೆ ಹೋಗ್ತೀವಿ, ದುಡ್ಡು ಕಟ್ಬಿಟ್ಟು ಬಂದ್ಮೇಲೆ ಆದ್ರೂ ಕೂಡ ರೀಇಂಬರ್ಸ್ಮೆಂಟ್ ಮಾಡಿಕೊಡಿ ಅಲ್ವಾ?
ರೀಇಂಪ್ಲಿಮೆಂಟ್ ಮಾಡಬೇಕು ಸರ್. ಯಾಕಂದರೆ ನಮಗೆ ಈಗ ಸರಿಯಾಗಿ ಹೇಳಬೇಕು ಅಂದರೆ ಸೌಲಭ್ಯಗಳು ಸರ್ಕಾರಿ ಆಸ್ಪತ್ರೆಗಳಲ್ಲಿ ಸಿಗ್ತಾ ಇಲ್ಲ. ಆದರೆ ಆರೋಗ್ಯ 5 ಲಕ್ಷದವರೆಗೂ ಅಂತಾರೆ, ಆದರೆ 5 ಲಕ್ಷದವರೆಗೂ ಯಾರಿಗೂ ಏನು ಸಿಗ್ತಾ ಇಲ್ಲ. ಅಲ್ಲಿ ಹೋದಾಗ ಸೌಲಭ್ಯಗಳು ಸರಿಯಾಗಿ
ಸೌಲಭ್ಯಗಳೇ ಕೊಡಲ್ಲ.
ಸೌಲಭ್ಯ ಇರಲ್ಲ ಅಂದಮೇಲೆ ಇನ್ನೇನು ಸಿಗುತ್ತೆ?
ಸಿಗ್ತಾ ಇಲ್ಲ ಸರ್, ಸೌಲಭ್ಯ ಸಿಗ್ತಾ ಇಲ್ಲ.
ಕರೆಕ್ಟಾಗಿ
ಮತ್ತೆ ತುಂಬ ಈಗ ನಾನು ಹೇಳ್ತಾ ಇರೋದು, ಈಗ ಆಸ್ಪತ್ರೆ ಹತ್ರನೇ ಇರುತ್ತೆ, ಪ್ರೈವೇಟ್ ಆಸ್ಪತ್ರೆ ಹತ್ರ ಇರ್ತದೆ, ಸರ್ಕಾರಿ ಆಸ್ಪತ್ರೆ ದೂರ ಇರುತ್ತೆ.
ಇದೆ ಅಂತ ಹೇಳ್ತಾರೆ ಸರ್. ಅಲ್ಲಿಗೆ ಹೋದಾಗ ನಮ್ಮ ಹತ್ರ ಏನಿದೆ BPL card
ನಾವು ಅಲ್ಲಿಗೆ ಹೋಗಿ ಆಮೇಲೆ ಸರ್ಕಾರಿ ಆಸ್ಪತ್ರೆಲಿ ಇನ್ನೊಂದು ಸರ್, ಬೇಗ ಸರ್ಜರಿಗಳು ಮಾಡಲ್ಲ, ಬೇಗ ಇದು ಮಾಡಲ್ಲ. ಪ್ರೈವೇಟ್ಗಳಲ್ಲಿ ಬೇಗ ಇದು ಮಾಡ್ತಾರೆ, ಬೇಗ ಪ್ರೈವೇಟ್ಗಳಲ್ಲಿ ಬೇಗ ಅನುಕೂಲ ನಮ್ಗೇನೈತೆ ನಾವು ಮಾಡ್ತಾರೆ.
ಮಾಡ್ತಾರೆ.
ಮತ್ತು ಅದೇ ಥರ ನಮ್ಗೇನು ಬೇಕು ಏನು ಬೇಡ ಅಂತ ಬೇಗ ಟ್ರೀಟ್ಮೆಂಟ್ ಆಗುತ್ತೆ.
ಅಲ್ಲಿ ದುಡ್ಡು ಕೊಟ್ಟಂಗೆ ಬೇಗ ಟ್ರೀಟ್ಮೆಂಟ್ ಮಾಡ್ತಾರೆ. ಇಲ್ಲಿ ನೀವು ದುಡ್ಡು ಕೊಡಲ್ವಲ್ಲ, ಡಾಕ್ಟರ್ ಕೂಡ ಕೇರ್ಲೆಸ್ಸು.
ಅದಕ್ಕೆ ನಮಗೆ ಇದು ನೋಡಲ್ಲ. ಅದಕ್ಕೋಸ್ಕರ ದಯವಿಟ್ಟು
ಅದೊಂದು ಸ್ಟಿಕ್ ಮಾಡಿ ಅಂತ.
ಹೋದ್ರೆ
ಅದೊಂದು ನಮಗೆ ಅನುಕೂಲ, ಹಾಂ ಪರವಾಗಿಲ್ಲ, ನಮ್ಗೆ ಅದೊಂದು ಅನುಕೂಲ, ಆರೋಗ್ಯಕ್ಕೆ ಅನುಕೂಲವಾಗಿ ಮಾಡಿಕೊಡಿ, ನಾವು ಅದನ್ನೇ ಕೇಳ್ಕೊಳ್ಳೋದು.
ಅದೊಂದು ಮಾಡಿಬಿಟ್ರೆ ಯಾವ ಗ್ಯಾರಂಟಿ ಕೊಡಲಿಲ್ಲ ಅಂದ್ರೂ ಪರವಾಗಿಲ್ಲ ಅಲ್ವಾ? ಅಲ್ವಾ? ಯಾಕೆಂದ್ರೆ ಇವಾಗ 2000 ರೂಪಾಯಿ ಕೊಡ್ತಿದ್ರೆ ಹಾಸ್ಪಿಟ್ಲ್ ಹೋಗ್ತೀರಾ, ಅಲ್ಲಿ ಸರಿ ಟ್ರೀಟ್ಮೆಂಟ್ ಕೊಡಲ್ಲ, ಡೆಡ್ ಬಾಡಿ ಬಿಡ್ಬೋದು. ಅಥವಾ ಪ್ರೈವೇಟ್ ಹಾಸ್ಪಿಟ್ಲ್ಗೆ ಹೋದ್ರೆ ಲಕ್ಷಾಂತರ ರೂಪಾಯಿ ಖರ್ಚಾಗುತ್ತೆ. ಅದಕ್ಕಿಂತ ಹಾಸ್ಪಿಟ್ಲಲ್ಲೇ ನಮಗೆ ಒಳ್ಳೆ ಟ್ರೀಟ್ಮೆಂಟ್ ಕೊಡಿಸ್ಬಿಡಿ, ಗ್ಯಾರಂಟಿನೇ ಬೇಡ.
ಟ್ರೀಟ್ಮೆಂಟ್ ಕೊಡ್ತೀವಿ.
ಗ್ಯಾರಂಟಿ ನಿಮಗೆ 5 ಭಾಗ್ಯಗಳನ್ನು ಕೊಟ್ರಲ್ವಾ, ನೀವು ಹೇಳ್ದಂಗೆ ಗೌರ್ಮೆಂಟ್ ಹಾಸ್ಪಿಟ್ಲ್ಗಳಲ್ಲಿ ಎಲ್ಲ ಟ್ರೀಟ್ಮೆಂಟ್ ಸಿಗೋ ಥರ ಒಂದು ದೊಡ್ಡ ಒಳ್ಳೆ ಹಾಸ್ಪಿಟ್ಲು ಟ್ರೀಟ್ಮೆಂಟ್ ಸಿಗೋದು ಮಾಡಿಬಿಟ್ರೆ ಈ ಯಾವ ಗ್ಯಾರಂಟಿಗಳು ಬೇಕಾಗಿಲ್ಲ ನಮಗೆ ಅಲ್ವಾ? ಒಂದ್ಸಲ ಹೋಗ್ತಿದ್ದಂಗೆ 2 ಲಕ್ಷ 3 ಲಕ್ಷ ಕಟ್ಬಿಟ್ಟು ಬರ್ತೀವಿ ಪ್ರೈವೇಟ್ ಹಾಸ್ಪಿಟಲ್ಲಿ. ಬಟ್ ಆದರೆ ಗ್ಯಾರಂಟಿಗಿಂತ ಇವೆಲ್ಲ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ.
ಆದರೆ ಏನು ಅಂತಂದರೆ ಹೋದ ತಕ್ಷಣ ನಮಗೆ ಅದು ಏನೈತೆ ಅದನ್ನು ಟ್ರೀಟ್ಮೆಂಟ್ ಕೊಡ್ತಾರೆ ಪ್ರೈವೇಟ್ಗಳಲ್ಲಿ. ಗೌರ್ಮೆಂಟ್ಗಳಲ್ಲಿ ಅಂತಂದರೆ ಅವ್ರು ಯಾವಾಗ ಹೇಳ್ತಾರೆ ಅವಾಗ ಕಾಯ್ಕೊಂಡು ಕೂತ್ಕೊಂಡು ಒಂದು ವಾರ ಆಗೋ ಇದನ್ನು ಒಂದು ತಿಂಗಳು ಮಾಡಿ ಅಲ್ದಾಡಿಸ್ತಾರೆ. ಅದಕ್ಕೆ ಜನಗಳು ಹೋಗೋಕ್ಕೆ ಸ್ವಲ್ಪ ಹಿಂದ್ಲೇಟ್ ಹೊಡಿತಾರೆ.
ಅದ್ರ ಜೊತೆಗೆ ಸ್ಕೂಲ್ಗಳಲ್ಲೂ ಕೂಡ ಒಳ್ಳೆ ಎಜುಕೇಷನ್ ಕೊಟ್ಬಿಟ್ರೆ ಆಯ್ತಲ್ವಾ?
ಎಜುಕೇಷನ್ ಬೇಕು
ಗೌರ್ಮೆಂಟ್ ಸ್ಕೂಲಲ್ಲಿ ಗ್ಯಾರಂಟಿನೇ ಬೇಡ.
ಕೊಡೋದು, ಯಾರು ಕೊಡೋದು ಬೇಡ ನಮಗೆ. ಎಜುಕೇಷನ್ ಫ್ರೀ ಮಾಡಬೇಕು ಮತ್ತು ಆರೋಗ್ಯಗೆ ಫ್ರೀ ಮಾಡಬೇಕು.
ಆರೋಗ್ಯದ ಇದು ಮಾಡಲಿ ಸರ್, ಅಲ್ಲಿ ದುಡ್ಡು ಅಲ್ಲಿಗೆ ಹೊರ್ಟೋಗುತ್ತೆ.
ಇವೆರಡು ಮಾಡಿಬಿಟ್ರೆ ಎಲ್ಲಿ ಯಾವ ಸರ್ಕಾರ ಬಂದರೂ ನಮಗೆ ಇದಾಗುತ್ತೆ.
ಹೌದು ತಮ್ಮ, ಎರಡೇ ಬೇಡ ಸಾಕು.
ಇವೆರಡೇ ಸರ್ ಮೇನು ಮನುಷ್ಯನಿಗೆ ಬೇಕಾಗಿರೋದು.
ಇದನ್ನೇ ಕಿತ್ಕೊಂಡ್ಬಿಟ್ಟು ಗ್ಯಾರಂಟಿ ಅಂತ
ಮೇನ್ ಹಕ್ಕುಗಳಲ್ಲಿ ಇವೆರಡು ಹಕ್ಕನ್ನ ಇವ್ರು ಫ್ರೀಯಾಗಿ ಮಾಡಿಕೊಟ್ಬಿಟ್ರೆ ಅವ್ರಾಗ ಅವರೇ ಎಲ್ಲ ಬದಲಾವಣೆ ಆಗೋಯ್ತಾರೆ.
ಏನು ಹೇಳ್ತೀರಾ?
ನಮಗೆ ಶಿಕ್ಷಣ ಆರೋಗ್ಯನ ಫ್ರೀ ಮಾಡಿಕೊಟ್ಬಿಡ್ಲಿ ಸಾಕು.
ಸೂಪರಾಗಿ ಹೇಳಿದ್ರಿ, ಅಪರೂಪಕ್ಕೆ ಒಂದು ಮಾತು ಹೇಳಿದ್ರಿ, ನಿಜವಾಗ್ಲೂ ಒಪ್ಕೊಳ್ತೀನಿ. ಶಿಕ್ಷಣ ಮತ್ತು ಆರೋಗ್ಯ ಎರಡು ಫ್ರೀ ಕೊಟ್ಬಿಟ್ರೆ ಯಾವ ಗ್ಯಾರಂಟಿನೂ ಬೇಡ. ಗ್ಯಾರಂಟಿ ಕೊಡ್ತೀವಿ ಅಂದ್ಬಿಟ್ಟು ಎಲ್ಲನೂ ಕೂಡ ಹಾಳು ಮಾಡಿಬಿಟ್ರೆ ತೊಗೊಂಡು ಏನು ಮಾಡ್ತೀರಿ ಅಲ್ವಾ? ಸದ್ಯಕ್ಕೆ
ಪ್ರೈವೇಟಲ್ಲಿ ಇರೋ ಸಿಸ್ಟಮೆಟಿಕ್ಕು ಗೌರ್ಮೆಂಟ್ಗೆ ಯಾಕೆ ಬರೋಕ್ಕಿಲ್ಲ? ಶಿಕ್ಷಣ ಇಲಾಖೆಯಲ್ಲಿ ಆಗ್ಬೋದು, ಇಲ್ಲ ಆರೋಗ್ಯ ಇಲಾಖೆಯಲ್ಲಿ ಆಗ್ಬೋದು, ಎಲ್ಲೇ ಆದ್ರೂ ಒಂದು ಸ್ಟ್ರಿಕ್ಟ್ ಇಲ್ಲ. ಯಾವುದೇ ಕೆಲಸ ಮಾಡಿದ್ರು ಒಂದು ಜವಾಬ್ದಾರಿಯುತವಾಗಿ ಕೆಲಸ ಮಾಡೋಕ್ಕಿಲ್ಲ.
ಹೌದು, ಹಾಸ್ಪಿಟ್ಲಿಗೆ ಹೋದ್ರೆ ಕೇರ್ಲೆಸ್ ಮಾಡಿದ್ರೆ ಕಂಪ್ಲೇಂಟ್ ಕೊಟ್ಟರೆ ತಗೊಳ್ಳಲ್ಲ.
ಇಷ್ಟ ಬಂದಂಗೆ ಸರ್ಗಳು ನೋಡಿ, ಸರ್ಗಳಿಗೆ ಟೈಮಿಂಗ್ಸ್ ಇಲ್ಲ.
ನೀವು ಗ್ಯಾರಂಟಿ ಬೇಡಪ್ಪ, ಇಲ್ಲ ಸ್ವಲ್ಪ ಕಂಪ್ಲೇಂಟ್
ಇಲ್ಲಿ ನೋಡ್ತೀರಾ ಡಾಕ್ಟರ್ಗಳ ಟೈಮಿಂಗ್ಸ್ ಇರಕ್ಕಿಲ್ಲ, ನೋಡೋ ರೀತಿ ನೀತಿಗಳು ಸರಿಗಿರಕ್ಕಿಲ್ಲ. ಒಂದು 10 ಜನ ನೋಡ್ತಿದ್ದಂಗೆ ಆಫ್ ಮಾಡ್ಬಿಡ್ತಾರೆ, ಬಂದ್ ಮಾಡ್ಬಿಡ್ತಾರೆ.
ಕೇರ್ಲೆಸ್ ಅಲ್ಲವೇ ಈಗ ಕಂಡಕ್ಟರ್ ಕೇರ್ಲೆಸ್ ಅಂದ್ರಲ್ಲ ಆ ಥರ
ಏ ಚೀಟಿ ಕೊಡೋದು ನಿಲ್ಸಪ್ಪ, ಚೀಟಿ ಕೊಡೋದು ನಿಲ್ಸಪ್ಪ, ತುಂಬ ರಶ್ ಆಗ್ತಾ ಇದ್ದಾರೆ, ತುಂಬ ತಲೆನೋವು ಬರ್ತಾ ಇದೆ, ಟೈಮ್ ಆಗ್ತಾ ಇದೆ ಎಲ್ಲ ಹೇಳ್ತಾರೆ. ಇದನ್ನೆಲ್ಲ ಪ್ರೈವೇಟೆಲ್ಲ ಕೇಳಕ್ಕಿಲ್ಲ. ಪ್ರೈವೇಟಲ್ಲಿ ಎಷ್ಟೊತ್ತಿಗೋದ್ರು ನೋಡ್ತಾರೆ, ಮತ್ತೆ ಅವ್ರು ದುಡ್ಡು ಫಿಕ್ಸ್ ಮಾಡಿದಾಗ ತಕ್ಕಾಗಿ ನೀಟಾಗಿ ನೋಡ್ತಾರೆ.
ನೋಡ್ತಾರೆ ನೋಡ್ತಾರೆ
ಅದು ಬೇಕು ನಮಗೆ. ಸರ್ಕಾರ ನಮಗೆ ಏನೇ ಮಾಡಿದ್ರು
ಅದಕ್ಕೆ ಜನಗಳು ಫ್ರೀಯನ್ನ ಯಾರೂ ಇದನ್ನ ಮಾಡಲ್ಲ, ದುಡ್ಡು ಹೋದ್ರೆ ಹೋಗ್ಲಿ ಪ್ರೈವೇಟ್ಗಳನ್ನೇ ಇಷ್ಟಪಡ್ತಾರೆ.
ಅಲ್ಲಿಗೆ ಹೋಗ್ತಾರೆ ಅಲ್ವಾ? ಕರೆಕ್ಟ್. ಇಲ್ಲ, ನೀವು ಹೇಳಿದ್ರೆ ನಿಜವೂ ನಾನು ಒಪ್ಕೊಳ್ತೀನಿ, ನಿಮ್ಮ ಮಾತಿಗೆ ನಾನು ಕೈ ಜೋಡಿಸ್ತೀನಿ. ಯಾಕೆಂದರೆ ಈಗ 2000 ರೂಪಾಯಿ ಕೊಡ್ತಾ ಇದ್ದಾರೆ, ಅದೇ ಹಾಸ್ಪಿಟ್ಲಲ್ಲಿ ಫ್ರೀ ಮಾಡಿಬಿಟ್ರೆ 2 ಲಕ್ಷ ಉಳ್ಕೊಳ್ಳುತ್ತೆ ನಿಮಗೆ. ಕಾರ್ಡ್ ಕೊಡ್ತೀವಿ ಅಂತ ಕೇರ್ಲೆಸ್ ಮಾಡ್ತಾರೆ, ಸರಿಯಾಗಿ ಟ್ರೀಟ್ಮೆಂಟ್ ಕೊಡಲ್ಲ, ನೆಗೆದು ಬಿದ್ದರೂ ಕೂಡ ಕಂಪ್ಲೇಂಟ್ ತೊಗೊಳ್ಳಲ್ಲ, ಸರಿಯಾಗಿ ಮೆಡಿಸಿನ್ಸ್ ಕೊಡಲ್ಲ. ಹಾಗಾಗಿ
ಈಗಿನ ಯೂತ್ಸ್ಗಳೇ ಆಗಲಿ ಮಕ್ಕಳುಗಳೇ ಆಗಲಿ ಸರ್, ಕೇಳೋದನ್ನು ಒಳ್ಳೇದನ್ನ ಕೇಳ್ತಾರೆ. ಒಳ್ಳೇದೆಲ್ಲಿ ಸಿಕ್ಕಲ್ಲ ಬೇರೆ ಕಡೆ ಹೋಗ್ತಾರೆ.
ಏನ್ ಬೇಕು ಅಂದ್ರೆ ಚಲ್ವಪ್ಪ ಆಸ್ಪತ್ರೆಯಲ್ಲಿ ಅಂತೂ ಭಾರಿ ಕಂಡೀಷನ್ ಆಗಿ ಮಾಡಿದಾರೆ, ಏನು ಸ್ವಲ್ಪನೂ ನೋಡ್ತಾ ಇಲ್ಲ. ಗರ್ಭಿಣಿ ಬಾಣ್ತಿರ್ಗೂ ಅಷ್ಟೇ, ಅಲ್ಲಿ ಬಿದ್ದಿದ್ರು ಸರಿ ಇರಮ್ಮ ಬರ್ತೀವಿ ನಾವು ಅಂತ ಅಲ್ಲಿ ಜೀವ ಹೋದ್ರು ಸರಿ, ಆಮೇಲೆ ಜೀವ ಹೋದ್ಮೇಲೆ ನಿಮ್ ಸತ್ತೋಯ್ತಮ್ಮ ತಗೊಂಡೋಗಿ ಅಂತ ಹೇಳ್ತಾರೆ. ಬಡವ್ರು ಏನ್ ಮಾಡ್ಬೇಕು? ಅವ್ರಿಗೆ ಮನೇಲಿ ಸಾಕೊಬ್ರು ಗಂಡ ಒಬ್ಬನೇ ಇರ್ತಾನೆ, ಅವನ್ಗೇನು ಹುಷಾರಿರಲ್ಲ. ಆಸ್ಪತ್ರೆ ಕರ್ಕೊಂಡು ಹೋದಾಗ ಇವ್ರ ಈ ಥರ ಮಾಡಿದ್ರೆ ಪಾಪ ಅವ್ರಿಗೆ ಗಂಡನೂ ಇಲ್ಲ ಮಕ್ಕಳು ಇಲ್ಲ, ಬೀದಿ ಪಾಲಾಗ್ತಾಳೆ ಅವಮ್ಮ.
ಈಗ ನೀವೇ ಹೇಳ್ತಂದ್ರೆ ಸರ್ಕಾರ ನೀವು ಗ್ಯಾರಂಟಿ ಕೊಟ್ರಿ, ಆದರೆ ಸರ್ಕಾರಿ ಹಾಸ್ಪಿಟ್ಲ್ಗಳಲ್ಲಿ ಜೀವದ ಗ್ಯಾರಂಟಿ ಕೊಡಿ,
ಇಲ್ಲ, ಜೀವದ ಗ್ಯಾರಂಟಿ ಕೊಡ್ಬೇಕು ಅವ್ರು ನಮ್ಗೆ
ಸ್ಕೂಲ್ಗಳಲ್ಲಿ ಎಜುಕೇಷನ್ ಗ್ಯಾರಂಟಿನ ಕೊಡಿ.
ಸರ್. ಜೀವದ ಗ್ಯಾರಂಟಿ ಡಾಕ್ಟರ್ಸ್ ಕೊಡೋದು ಕೈಲಿ ಇಲ್ಲ, ಅವರು ಅವ್ರು ಆದಷ್ಟು ಪ್ರಯತ್ನ ಅಂತೂ ಮಾಡ್ಲೇಬೇಕು. ಅವರು ಜೀವ ಕೊಡೋದು ಅಲ್ಲ ಅವನ ಕೈಯಲ್ಲಿ.
ಜೀವ ಕೊಡೋದು ತಗೊಳ್ಳೋದು.
ಅಲ್ಲಿ ಎಲ್ಲೂ ನೋಡಲ್ಲ ಸರ್. BPL card ತಗೊಂಡು ಹೋಗ್ತಿದ್ದಂಗೆ ಇಲ್ಲ ಹೋಗ್ರಿ, ಇದು ತಗೊಳ್ಳಲ್ಲ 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 ಅಂತಾರೆ ಸರ್. ಅದನ್ನ ಸ್ವಲ್ಪ ಅವ್ರಿಗೆ ಇವ್ರಿಗೆ ಹೇಳಬೇಕು ಸರ್.
ಇಲ್ಲಮ್ಮ ನೋಡಿ, ನಾನು ಈಗ ಇಲ್ಲ ನಿಮ್ಮ ಸಮಸ್ಯೆ ನಿಜವಾಗ್ಲೂ ನಂಗೆ ಗೊತ್ತಾಯ್ತು.
BP
ಬೇಕಾಗಿದ್ದು ಪ್ರಬುದ್ಧತೆಯಿಂದ ಮಹಿಳೆಯರು ನೀವು ಮಾತಾಡ್ತಿರೋದು. ನೀವು ನಮಗೆ first of all hospital free ಬೇಕು, ಕ್ವಾಲಿಟಿ ಇರಬೇಕು ಅಲ್ಲಿ, ಆಮೇಲಿಂದ
ನಮ್ಗೆ ಅನುಭವ ಆಗಿರೋದು ಸರ್ ಹೇಳ್ತಾರೆ
ಇನ್ನೊಂದು ಸರ್, ನಮ್ಮ ಅಂಗನವಾಡಿ ಟೀಚರ್ಸ್, ನಮ್ಮ ಅಂಗನವಾಡಿಯಲ್ಲೂ ನಮ್ಗೆ ESC PF ಇಲ್ಲ ಸರ್.
ಎಜುಕೇಷನ್ ಇರಬೇಕು. ಹಾಂ ಹಾಂ ಏನಾಗುತ್ತೆ
ನಮ್ಗೆ ESC PF ಈಗ ಆರೋಗ್ಯ ಮೇನು ನಮಗೆ, ಯಾಕಂದರೆ ಮಕ್ಕಳ ಬಗ್ಗೆ ಜನರ ಜೊತೆ ಎಲ್ಲ ಪಬ್ಲಿಕ್ಸ್ ಜೊತೆ ಕೆಲಸ ಮಾಡ್ತೀವಿ, ನಮಗೂ ಆರೋಗ್ಯ ಮೇನ್ ಇರಬೇಕಲ್ವ ಸರ್. ನಮ್ಮ ಆರೋಗ್ಯ ತೋರಿಸ್ಕೋಬೇಕು ಅಂತಂದರೆ ನಮ್ಗೆ ESC ಬೇಕು, ESCನೇ ಇಲ್ಲ. ಈ ಕಡೆ ಇವ್ರು ಹೇಳ್ತಾ ಇದ್ದಾರೆ ಮತ್ತು ಆಯುಷ್ಮಾನ್ ಕಾರ್ಡು ಅದ್ರ ಬಗ್ಗೆನೂ ನೋಡಿದ್ರಲ್ಲ, ಈಗ ಹೇಳ್ತಾ ಇದ್ದೀರಲ್ಲ ಎಲ್ಲರೂ.
ಇವಾಗ ನಿಮ್ಗೆ ಆಯುಷ್ಮಾನ್ ಕಾರ್ಡ್ ಎಲ್ಲ ಕೊಟ್ಟು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಚೆನ್ನಾಗಿ ಟ್ರೀಟ್ಮೆಂಟ್ ಮಾಡಿದ್ರೆ ಗ್ಯಾರಂಟಿ ಎಲ್ಲ ಬಿಟ್ಬಿಡ್ತೀರಾ ಮೇಡಮ್ ಹೇಳೋದಕ್ಕೆ?
ಹೌದು ಸರ್.
ಓಕೆ ಸರ್, ಮೊದಲು ಆರೋಗ್ಯ ಇದು ಮಾಡಿಸ್ಲಿ ಸರ್. BPL card ನೀವು ಕೊಟ್ಟಿದ್ದೀರಾ ಇಲ್ಲ ಅಂತೇಳಲ್ಲ, ಬಡವ್ರಿಗೆ ಅಕ್ಕಿ ಇದೆ ಒಪ್ಕೋತೀನಿ, ಆದರೆ ಹಂಗೆ ಆರೋಗ್ಯನೂ ಇದು ಮಾಡಲಿ ಸರ್. ನಾನು ನನ್ನ ಸ್ವಂತ ಅನುಭವ ನಾನು ಮಾಡ್ತಾ ಹೇಳ್ತಾರೆ ಸರ್, ಬೇರೆಯವ್ರದ್ದು ಬೇಡ. ನಾನೇ ಸುತ್ತಿದ್ದೀನಿ ಸರ್, ಆಂಬುಲೆನ್ಸಲ್ಲಿ ಕರ್ಕೊಂಡು ಕರ್ಕೊಂಡು ಎಲ್ಲ ಸುತ್ತಿದ್ದೀನಿ. ಆದರೆ ನಮ್ಮಮ್ಮ ಬದುಕಲಿಲ್ಲ ಸರ್. ನಾವು ಪ್ರೈವೇಟಿಗೆ ಕರ್ಕೊಂಡೋದ್ವಿ, ಎಲ್ಲ ಸೌಲಭ್ಯ ಐತೆ ಐತೆ ಅಂದರು ಮುಟ್ಟು ನೋಡಲ್ಲ ಸರ್. ಅವರು ತಳ್ಳಿ ತಳ್ಳಿ ಇಡ್ತಾರೆ ಸರ್. ನಮ್ಗೆ ಹೊಟ್ಟೆ ಉರಿತೆ, ನಮ್ಮಮ್ಮ ಅಲ್ವಾ ಸರ್, ಅವ್ರು ಹಿಂಗೆ ಎತ್ತಿ ಎತ್ತಿ ತಳ್ತಾರೆ ಸರ್.
ಜೀವ ಹೋಗ್ತಿರತ್ತೆ, ನಮಗೆ ಭಯ ಆಗ್ತಿರತ್ತೆ, ಟೆನ್ಷನ್ ಇರುತ್ತೆ,
ಹಾಂ, ಭಯ ಆಗ್ತಾರೆ. ಅವ್ರು ಬಂದರೆ ಕೂತ್ಕೊಳ್ರಿ ಬರ್ತೀವಿ, ಕೂತ್ಕೊಳ್ರಿ ಬರ್ತೀವಿ ಅಂತಾರೆ ಸರ್. ಬರಲ್ಲ.
ಬರಲ್ಲ.
ಪ್ರೈವೇಟಲ್ಲಿ ತೊಗೊಂಡೋಗಿ ಅಡ್ಮಿಟ್ ಮಾಡಿ ಅಲ್ಲಿ 1,000 ರೂಪಾಯಿ ಕಟ್ಟಿದ್ದೀನಿ ಸರ್, ತಲೆಗೆ ಇದು ಮಾಡಬೇಕು ಅಂತ. ಆಮೇಲೆ ಬೇಡ ಅಂತೇಳ್ಬಿಟ್ಟು ಕರ್ಕೊಂಡು ಹೊರ್ಟೋಗ್ಬಿಟ್ಟು ಅಲ್ಲೂ ಏನು ದುಡ್ಡು ಕೇಳದೆ ಇರಲ್ಲ ಸರ್. ಅಲ್ಲೂ ದುಡ್ಡು ಕೇಳ್ತಾರೆ, ಒಳಗೆ ಹೋಗ್ಬೇಕಾದ್ರೂ ದುಡ್ಡು ಕೇಳ್ತಾರೆ.
ಸುಮ್ಮನೆ ನೋಡೋಕ್ಕೆ ಅಲ್ಲೂ ಕಾಸೆ
ಸರ್, ಇನ್ನೊಂದು ಏನಾಗಿದೆ ಅಂದರೆ ಕ್ಯಾರ್ ಆಸ್ಪತ್ರೆಯಲ್ಲಿ ಈಗ ಮುಂಚೆ ಆದರೆ ನಮಗೆ ಫ್ರೀ
ಹಾಂ, ಅಲ್ಲೂ ಕಾಸು.
ಎಲ್ಲ
ಇತ್ತು. ಈಗ ಆಯುಷ್ಮಾನ್ ಅಂತ ಕಾರ್ಡ್ ಏನು ಮಾಡಿದ್ರು, ಅದರಿಂದ ದುಡ್ಡು ಮಾಡೋದು ಶುರು ಮಾಡಿಬಿಟ್ರು.
ಆಮೇಲೆ ಏನು ಹೇಳ್ತಾರೆ ಗೊತ್ತಾ ಸರ್,
ಈಗ ಕೆಸರೆಗೆ ಹೆಸ್ರೆಗೆ ಇದಕ್ಕೆಲ್ಲ ಫ್ರೀನೇ ಇದ್ದಿದ್ದು ಸರ್, ಅವಕ್ಕೇನೆ ಏನೂ ಇರಲಿಲ್ಲ ನಮಗೆ. ಈಗೇನು ಮಾಡಿದ್ರೆ ಇದನ್ನೇ ಆಯುಷ್ಮಾನ್ ಕಾರ್ಡನ್ನ ಮಾಡಿ ಅದರಿಂದ ದುಡ್ಡು ತಗೊಳ್ಳೋದು ಶುರು ಮಾಡಿಬಿಟ್ಟಿದ್ದಾರೆ ಸರ್. ಈಗ BPL card ತೊಗೊಂಡೋದಾಗ ಇಷ್ಟಕ್ಕೆ ಇಷ್ಟು ದುಡ್ಡು, ಎಕ್ಸ್ರೇಗೆ ಇಷ್ಟು ದುಡ್ಡು, ಇದಕ್ಕೆ ರಕ್ತ ಪರೀಕ್ಷೆ ಇಷ್ಟು ಬೇಕು, ಅಲ್ಲಿಗೆ ಅಲ್ಲಿಗೆ ಬೀಳುತ್ತಲ್ಲ.
ಅಲ್ಲಿಗೆ ಆಯ್ತಲ್ಲ, ಮತ್ತೆ
ಇನ್ನೇನು ಇವರು ಕೊಡೋದು ಅಲ್ಲಿ ನಮಗೆ ಫ್ರೀ ಏನು ಕೊಡೋದು?
ಇನ್ನೇ ಫ್ರೀ ಕೊಡೋದು ಅನ್ಸುತ್ತೆ. ಆಮೇಲೆ ಫ್ರೀ ಅಮ್ಮ, ಫ್ರೀ ಏನು ಸರ್ಕಾರದವ್ರು ಕೊಡ್ತಾ ಇಲ್ಲ, ನನ್ನ ದುಡ್ಡು ನಮ್ಮ ದುಡ್ಡು ಆ್ಯಕ್ಚುಲಿ.
ಸರ್ಕಾರದಲ್ಲಿ ಇಷ್ಟು ದುಡ್ಡು ಕೊಟ್ಟು ಅಂತ ಅನ್ಕೊಳ್ಳೋದು. ಹಾಂ,
ಆದರೆ ನಾವು ಹಾಸ್ಪಿಟ್ಲಿಗೆ ಹೋದಾಗ ಒಳ್ಳೆ ಟ್ರೀಟ್ಮೆಂಟ್ ಕೊಡಿಸಿ, ನಿಮ್ಮ ಫ್ರೀ ಯಾವನ್ಗ್ರಿ ಬೇಕು, ನಿಮ್ಮ ಬಸ್ ಯಾವನ್ಗ್ರಿ ಬೇಕು ಅಲ್ವಾ?
ಅಷ್ಟೇ. ಅದೇ ಸರ್ ನಾವು.
ಎಸ್.
ಜಯದೇವ ಕರ್ಕೊಂಡೋದ್ರೆ ಸರ್, ಜಯದೇವದಲ್ಲಿ ಅಂದ್ರೆ ಹಾರ್ಟ್ಗೆ ಕಣಮ್ಮ ತಗೊಳ್ಳೋದು, ಬೇರೆ ಕಡೆ ತಗೊಳ್ಳಲ್ಲ ಅಂತಾರೆ.
ಆಮೇಲೆ
ಬೇರೆ ಬೇರೆದು ಕಾಯಿಲೆ ಇದ್ದರೆ ಏನು ಮಾಡ್ಬೇಕು ಸರ್ ಆಪ್ರೇಷನ್ ಮಾಡೋಕ್ಕೆ? ಹಾರ್ಟದ್ ಮಾತ್ರ ನಾವು ಆ ಜಯದೇವದಲ್ಲಿ ತಗೋತೀವಿ ಅಂತಾರೆ. ಬೇರೆ ಕಡೆ ಹೋದರೆ ತಲೆಗೆ ಏಟು ಬಿದ್ದಿದ್ರೆ ಮಾತ್ರ ತಗೋತೀವಿ ಅಂತಾರೆ. ಅಂದೆಲ್ಲ BPL card ಆಗ ಮಾತ್ರ ನಡೆಯುತ್ತೆ, ದೊಡ್ಡ ದೊಡ್ಡ ಆಪ್ರೇಷನಿಗೆ ಮಾತ್ರ ತಗೊಳ್ತೀವಿ ಅಂತಾರೆ. ದೊಡ್ಡ ದೊಡ್ಡ ಕಾಯಿಲೆ ಬರಬೇಕಾ ಸರ್? ಒಂದು ಸಣ್ಣ ಪುಟ್ಟದಕ್ಕಾದ್ರೂ ಮಾಡಿಬಿಟ್ಟು ಇದು ಮಾಡಬೇಕು ಅಂತ.
ಒಂದಿನ ಅಡ್ಮಿಟ್ ಆಗೋಂಥದ್ಕಾರು ಬೇಕಲ್ಲ.
ಹಾಂ, ಕಿಡ್ನಿಗೆ ಇಲ್ವಂತೆ ಸರ್, ನಮ್ಮ ಅಣ್ಣನ ಕಿಡ್ನಿ ಪ್ರಾಬ್ಲಮ್ಮು, ಕಿಡ್ನಿಗೆ ಇಲ್ವಂತೆ BPL card. ಹಾರ್ಟ್ಗೆ ಅಂತಾರೆ, ಹಾರ್ಟ್ ಇಲ್ದದ್ದವ್ರಿಗೆ ಏನು ಮಾಡಬೇಕು ಸರ್? ಹಾರ್ಟ್ ಬರ್ದಿದ್ದವ್ರಿಗೆ ಏನು ಮಾಡಬೇಕು? ಅಲ್ಲಿಗೆ ಜಯದೇವ್ರಿಗೆ ಹಾರ್ಟ್ ಬರ್ದಿದ್ದವ್ರಿಗೆ ಹಾರ್ಟ್ಗೆ ಅಲ್ಲಿಗೆ ಬರೋದು ಕಣಮ್ಮ, ಅಲ್ಲಿಗೆ ಕಣಮ್ಮ ಇಲ್ಲಿಗೆ ಕರ್ಕೊಂಡು ಬಂದಿದ್ದೀರಾ ಅಂತಾರೆ. ಎಲ್ಲೂ ಇಲ್ಲಿ ಎಲ್ಲೂ ಇಲ್ಲ, ಪ್ರೈವೇಟ್ಗೆ ಹೋಗಿ ಪ್ರೈವೇಟ್ಗೆ ಹೋಗಿ ಇದು ಮಾಡ್ತಾರೆ. ಇಲ್ದು ನಾವು ಮುಟ್ಟಲ್ಲ ನಾವು ಮುಟ್ಟಲ್ಲ ಅಂತಾರೆ ಸರ್. ನಾವು 50,000ದ್ದು ನಾನೇ ಖುದ್ದಾಲಿ ಸರ್ ನಮ್ಮ ಅಣ್ಣನಿಗೆ ನಾರಾಯಣ ಹೃದಯದಲ್ಲಿ 50,000ದ ಇಂಜೆಕ್ಷನ್ ಕೊಟ್ಟಿದ್ದಕ್ಕೆ ನಮ್ಮ ಅಣ್ಣ ಬದುಕಿದ್ದು ಸರ್. ಇಲ್ಲದ್ರೆ ನಾವು ಇದು ಗ್ಯಾರಂಟಿನೇ ಕೊಟ್ಟಿರಲಿಲ್ಲ ಸರ್. 24 ಗಂಟೆ ಟೈಮ್ ಕೊಟ್ಟಿದ್ರು. ನೀವು ಇಮಿಡಿಯೇಟ್ 50,000 ಹಾಕಿದ್ರೆ ಕೊಡ್ತೀವಿ ಅಂದರು. ಅದೇ ಪ್ರೈವೇಟಲ್ಲಿ ಇದೆ, ಗೌರ್ಮೆಂಟಲ್ಲಿ ಇದ್ದಿದ್ರೆ BPL card ಇತ್ತು ಸರ್, ತಗೊಂಡೋಗಿದ್ರೆ ನಮ್ಮ ಅಣ್ಣ ಕಡಿಮೆ ದುಡ್ಡು ಆಯ್ತಿರ್ಲಿಲ್ವ ಸರ್?
ಫಸ್ಟು ಒಳ್ಳೆ ಡಾಕ್ಟರ್ನ ನೇಮಿಸಿ, ಹಾಸ್ಪಿಟಲ್ ಒಳ್ಳೆ ಎಕ್ವಿಪ್ಮೆಂಟ್ಸ್ಗಳಿದೆಯಲ್ಲ ಅದನ್ನು ವರ್ಕ್ ಆಗೋ ಥರ ಮಾಡಿ ಫಸ್ಟು.
ಮಾಡಿ ಆಮೇಲೆ ಇದು ಮಾಡಿ.
ಅಲ್ಲಿದೆ ಈಗ ಕೋಟಿ ಕೋಟಿ ಬಿಡುಗಡೆ ಮಾಡ್ತಾರೆ, ಹಾಸ್ಪಿಟ್ಲಲ್ಲಿ ಒಳ್ಳೆ ಮೆಷಿನ್ ತಂದಿದ್ದೀವಿ ಅಂತಾರೆ, ವರ್ಕೇ ಆಗಲ್ಲ.
ಹೌದು ಹೌದು, ಏನಕ್ಕೆ ಪ್ರಯೋಜನ ಸರ್? ಇಂಥವ್ರೆಲ್ಲ ಈಗ 5 ಲಕ್ಷ ಸಾಲದ ಹೊರೆ ಹೊತ್ಕೊಂಡಿದ್ದೀವಿ ಸರ್. ಇವಾಗ ನಾವು ಬಡ್ಡಿ ಕಟ್ಟಿ ನಾವು ಹುಷಾರು ಮಾಡ್ಕೊಂಡು ಕರ್ಕೊಂಡು ಬಂದು 5 ಲಕ್ಷದ ಗಾಡಿ ಜೋರಾಗಿ ಓಡ್ಸೋಕ್ಕಾಗಲ್ಲ. ಆಟೋ ಡ್ರೈವರು ಸರ್ ನಮ್ಮಣ್ಣ, ಗಾಡಿ ಡ್ರೈವ್ ಓಡ್ಸೋಕ್ಕಾಗಲ್ಲ, ಆ ಸಾಲ ತೀರ್ಸೋಕ್ಕಾಗಲ್ಲ. ಏನು ಮಾಡ್ಕೊಂಡಿರ್ಬೇಕು ಹೇಳಿ ಸರ್?
ಈಗ ಅವರು ಅಲ್ಲಿ ಟ್ರೀಟ್ಮೆಂಟ್ ಕೊಟ್ಟಿದ್ರೆ 5 ಲಕ್ಷ ಉಳಿತಾ ಇತ್ತು.
ಹ್ಞೂ,
ನೀವು 2,000 ಕೊಡಿ ಸಾರ್ ಕೊಡಿ ಸಾರ್ ಅಂತ ಬೆಗ್ ಮಾಡೋ ಅವಶ್ಯಕತೆ ಇರಲಿಲ್ಲ ಅಲ್ವಾ?
ಅವಶ್ಯಕತೆ ಇರಲಿಲ್ಲ ಅಲ್ವಾ ಸರ್? ಈಗ ಇಂಥ ಕೆಲಸ ಎಲ್ಲಿಗೆ ನಾನೇ ಸುತ್ತಿರೋದು ಸರ್. ನಮ್ಮ ಅಮ್ಮಂಗೂ ನನಗೂ 1 ವರ್ಷ ಡಿಫ್ರೆನ್ಸಲ್ಲಿ ಹೋಗಿರೋದು ಸರ್.
2,000 ಕೊಡ್ತಿದ್ರೆ ಓಕೆ, ಫ್ರೀ ಬಸ್ ಕೊಟ್ಟಿದ್ರೆ ಓಕೆ, ಯುವ ನಿಧಿ ಕೊಡ್ತಿದ್ರೆ ಅದು ಓಕೆ, ಫ್ರೀ ಕರೆಂಟ್ ಕೊಟ್ಟಿದ್ರ ಓಕೆ ಸರ್. ಆದರೆ ಸರ್ಕಾರಿ ಹಾಸ್ಪಿಟ್ಲ್ಗಳಲ್ಲಿ ಟ್ರೀಟ್ಮೆಂಟ್ ಸಿಗಲ್ವಲ್ಲ, ಟ್ರೀಟ್ಮೆಂಟ್ ಸಿಗೋ ಥರ ಮಾಡಿ ಸರ್. ಅಲ್ಲಿ ಕೋಟಿ ಕೋಟಿ ಇನ್ವೆಸ್ಟ್ ಮಾಡಿ ಪ್ರತಿ ವರ್ಷ ಒಳ್ಳೊಳ್ಳೆ ಒಳ್ಳೊಳ್ಳೆ ಮೆಷಿನರಿಗಳ ತರ್ತೀರಿ. ಯಾವುದು ಎಕ್ಸ್ರೇ ಮಿಷಿನು, ಯಾವುದು ಮೆಷಿನರಿಗಳ ತರ್ತೀರಿ, ಮೆಷಿನರಿಗಳು ವರ್ಕೇ ಆಗಲ್ಲ. ಕಂಪ್ಲೇಂಟ್ ಮಾಡಿದ್ರೆ ಅದು ಕೂಡ ಆಗಲ್ಲ, ಅದು ಕೂಡ ನಮ್ಮ ಹಣನೇ. ಅಷ್ಟೇ ಅಲ್ಲ, ಅಲ್ಲಿ ನಿಮಗೆ ಫ್ರೀಯಾಗಿ ಟ್ರೀಟ್ಮೆಂಟನ್ನು, ಕ್ವಾಲಿಟಿ ಟ್ರೀಟ್ಮೆಂಟ್ನ ನಮಗೆ ಹಾಸ್ಪಿಟ್ಲ್ಗಳಲ್ಲಿ ಕೊಟ್ಬಿಡಿ ಸರ್, ನಿಮಗೆ ಫ್ರೀ ಗ್ಯಾರಂಟಿನೇ ಬೇಡ ಅಂತ ಹೇಳ್ತಿದ್ದಾರೆ. ಓಕೆ, ಆಮೇಲಿಂದ ಸರ್ಕಾರಿ ಸ್ಕೂಲ್ಗಳಲ್ಲಿ, ಕಾಲೇಜ್ಗಳಲ್ಲಿ ಒಳ್ಳೆ ಎಜುಕೇಷನ್ ಕೊಡಿಸ್ಬಿಡಿ ಸರ್. ಏನು ಪ್ರೈವೇಟ್ ಸ್ಕೂಲಲ್ಲಿ ಸಿಗುತ್ತೋ ಅದೇ ಥರ ನಮಗೆ ಸರ್ಕಾರಿ ಸ್ಕೂಲಲ್ಲಿ ಕೊಡಿಸ್ಬಿಡಿ. ಬೇಕಾದಷ್ಟು ಹಣ ಇದೆಯಲ್ವಾ, ಕೊಟ್ಬಿಟ್ಟರೆ ನಮಗೆ ಫ್ರೀ ಗ್ಯಾರಂಟಿನೇ ಬೇಡ ಅಂತ ಹೇಳ್ತಿರುವಂಥದ್ದು. ರೈಟ್ ನ್ಯೂಸಲ್ಲಿ ಇಷ್ಟೊತ್ತು ನಾನು ಶ್ರೀ, ನಮಸ್ಕಾರ.
ಇದು wrightnews.